ಈಗ ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ರೇಷನ್ ಅಕ್ಕಿಯನ್ನು ತೊಗೊಂಡೀನಿ. ಕೆಲವರು ಇದನ್ನು ಸೊಸೈಟಿ ರೈಸ್ ಅಂತೂ ಕರೀತಾರೆ ರೀ. ಅದೇ ಬಟ್ಲೆ ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು ಹಾಕ್ತಾ ಇದ್ದೀನಿ ರೀ. ಮೆಜರ್ಮೆಂಟಿಗೆ ನೀವೇನು ಮಾಡಿರಿ, ಒಂದೇ ಥರದ ಬಟ್ಲನೇ ತೊಗೋರಿ. ಅರ್ಧ ಬಟ್ಲಕ್ಕಿಂತ ಕಡಿಮೆನೇ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ ರೀ. ನೀವು ಉದ್ದಿನ ಕಾಳನ್ನಾದ್ರೂ ಹಾಕ್ಬೋದು. ನೋಡಿ, ಈಗ ರೇಷನ್ ಅಕ್ಕಿನೂ Dosa ಹೊಲಸಿರ್ತದೆ. ಇದೊಂದು ಬಾರಿ ನೀರು ಹಾಕಿ ತೊಳೆದ್ಬಿಟ್ಟು ಇನ್ನೂ ಎರಡು ಬಾರಿ ನೀರು ಹಾಕಿ ತೊಳೆದ್ಬಿಟ್ಟು ತೊಗೋತೀನಿ ರೀ ನಾನು ಈ ಅಕ್ಕಿ ಕಾಳನ್ನು. ನೋಡಿ, ಈಗ ನೀರನ್ನು ಹಾಕಿದ್ದೀನಿ. ಇದನ್ನೊಂದು ಎಂಟು ತಾಸು ನೆನೆಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಎಂಟು ಜಾಸ್ತಿ ಯಾಕಂದ್ರೆ ಅಕ್ಕಿ ಬೇಳೆ ನೆನಿತಾವ್ರಿ, ಅದ್ರ ಹೆಸರು ಕಾಳು ಬೇಗನೆ ನೆನೆಸೋದು ನೆನೆಯೋದಿಲ್ಲ ರೀ. ಅದಕ್ಕೊಂದು ಎಂಟು ಅವರ್ ಬೇಕು ರೀ. ನೋಡಿ, ಈಗ ಹೆಸರು ಕಾಳು ಅಕ್ಕಿ ಎಲ್ಲ ಚೆನ್ನಾಗಿ ನೆಂದವ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋಣ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಂಡ್ರಿ. ನೋಡಿ, ನಾನು ಇವತ್ತು ಹೆಸರು ಕಾಳನ್ನು ಹಾಕಿಬಿಟ್ಟು ನಿಮಗೆ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಇನ್ನೊಂದು ಸ್ವಲ್ಪ ಉಳಿದಿದ್ದವಲ್ಲ ರೀ, ಅದನ್ನೂ ರುಬ್ಬಿಬಿಟ್ಟು ಸಾಯಂಕಾಲ ನೋಡಿರಿ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ ರೀ. ನೋಡಿ, ಮುಚ್ಚೆ ಇಟ್ಬಿಡೋಣ ರೀ. ನಾನು ಬೆಳಗ್ಗೆ ನಿಮ್ಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ನಾನು ಸಾಯಂಕಾಲ ಅಂದ್ರೂ ಏಳುವರೆ ಗಂಟೆಗೆ ಅದು ರುಬ್ಬಿಟ್ಕೊಂಡಿದ್ದೆ. ಬೆಳಗ್ಗೆ ನೋಡಿರಿ ಇಲ್ಲಿ ಎಂಟು ಗಂಟೆಗೆ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತಿ ನೋಡಿರಿ. ಇನ್ನೊಂಚೂರು ಗಟ್ಟಿ ಅನ್ಸಕತ್ತದ ಇದನ್ನೇ. ಇಲ್ಲ ನೀವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡ್ರೆ ಇಡ್ಲಿನೂ ಮಾಡ್ಕೋಬೋದು ರೀ. ತುಂಬಾ ಚೆನ್ನಾಗಿ ಟೇಸ್ಟಿ ಹೆಲ್ದಿ ಪ್ರೋಟೀನ್ ಇಡ್ಲಿನೂ ರೆಡಿ ಆಗ್ತದೆ ನೋಡಿರಿ. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿರಿ ಹಿಟ್ಟು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಂಡ್ರಿ. ಫಸ್ಟ್ ಉಪ್ಪನ್ನು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪನ್ನು. ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಡ್ತೀನಿ ರೀ. ದೋಸೆಗೆ ತುಂಬಾ ಹಿಟ್ಟು ಗಟ್ಟಿಯಾಗ್ಯದ. ನೋಡಿ, ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡೇವ್ರಿ. ಈಗ ದೋಸೆನ ಹಾಕ್ಬಿಟ್ಟು ತೋರಿಸ್ತೀನಿ. ನಾನು ಎಲ್ಲ ಥರದ ದೋಸೆನೂ ಹಾಕ್ಬಿಟ್ಟು ತೋರಿಸ್ತೀನಿ ರೀ ನಿಮಗೆ. ಸಾಫ್ಟು ಕ್ರಿಸ್ಪಿ ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೋಬೋದು. ನೋಡಿ, ನಾನು ಇಲ್ಲೇನು ನಾನ್ ಸ್ಟಿಕ್ ತವೆ ಏನು ತೊಗೊಂಡಿಲ್ಲ, ಇದು ಇಂಡಾಲಿಮ್ ತವೆ ಅದ್ರ. ಇದು ಚಪಾತಿ ಹೋಳಿಗೆ ಏನು ಮಾಡ್ತೀವಿ ನಾ ಅದ್ರ ಮೇಲೇ ನಿಮಗೆ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಒಬ್ರಿಗೆ ಕ್ರಿಸ್ಪಿ ಇಷ್ಟ ಆಗ್ತವೆ. ನೋಡಿರಿ, ನಾನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿರೋ ಕ್ಲಿಪ್ಪು ಮಿಸ್ ಆಗ್ಯದ ರೀ. ನೋಡಿ, ಎಣ್ಣೆ ತುಪ್ಪ ಯಾವುದನ್ನಾದ್ರೂ ಹಾಕೋರಿ ನೀವು. ನೋಡಿ, ಕ್ರಿಸ್ಪಿ ದೋಸೆನ ಹಾಕಿ ತೋರಿಸಿದ್ದೀನಿ. ನಾನು ಇವಾಗ ಒಂದು ಸಾಫ್ಟ್ Dosa ಥರನೇ ಅದರಲ್ಲಿನೇ ಉತ್ತಪ್ಪನ ಮಾಡ್ಕೋತೀನಿ. ನೀವು ನೋಡಿರಿ, ಹೆಲ್ದಿ ಮಾಡ್ಕೊಳಕ್ಕೆ ಯಾವುದೇ ರೀತಿ ವೆಜಿಟೇಬಲ್ಸು ಪನ್ನೀರು ಯಾವುದನ್ನಾದ್ರೂ ಹಾಕೋಬೋದು, ನಡೀತದ. ನಾನು ಉತ್ತಪ್ಪ ಸಲುವಾಗಿನೇ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ತುರಿದಿಟ್ಕೊಂಡಿರುವಂಥ ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಮಕ್ಕಳಿಗೆ ಬೀಟ್ರೂಟನ್ನಾದ್ರೂ ಹಾಕ್ಬೋದು, ಪನ್ನೀರನ್ನ ತುರಿದ್ಬಿಟ್ಟಾದ್ರೂ ಹಾಕ್ಬೋದು. ಇದಕ್ಕೂ ಒಂಚೂರ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ತಗೋತೇನೆ ರೀ ನಾನು. ನೀವು ತುಪ್ಪನೂ ಹಾಕೋರಿ, ನಡೀತದೆ.
ಕಲರ್ನು ನೋಡ್ರಿ ದೋಸೆದು ಎಷ್ಟು ಚೆನ್ನಾಗಿ ಬಂದದ. ಅಕ್ಕಿ ಉದ್ದಿನ ಬೇಳೆ Dosa ಅಂತೂ ಮಾಡ್ಕೊಂಡಿರ್ತೀವಿ. ಈ ರೀತಿ ಹೆಸರು ಕಾಳು ಹಾಕ್ಬಿಟ್ಟು Dosa ಹೆಲ್ದಿ ಮತ್ತು ಪ್ರೋಟೀನ್ Dosa ಅಂತಲೂ ಕರಿಬೋದು ರೀ. ನೋಡಿ, ಇದ್ರ ಮೇಲೆ ಒಂದು ಸ್ವಲ್ಪ ಶೇಂಗಾ ಚಟ್ನಿಯನ್ನು ಹಾಕ್ಕೊಂಡ್ಬಿಟ್ರೆ ಮಕ್ಕಳಿಗೆ ಬಾಕ್ಸಿಗೂ ಹಾಕ್ಬೋದು ರೀ. ನೋಡಿ, ನಾನು ಒಂದು ಪ್ಲೇನ್ ಸಾಫ್ಟ್ ದೋಸೆನೂ ಹಾಕ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ಸಾಫ್ಟ್ ಅದ ನೋಡಿರಿ. ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟ್ ಇರ್ತಾವೆ ರೀ. ಈ ರೀತಿ ಮಾಡಿ ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಜೊತೆನೂ ಮಕ್ಕಳಿಗೆ ಕಟ್ಬೋದು, ಅಥವಾ ಇಷ್ಟನ್ನೇ ಮಾಡಿ ಶೇಂಗಾ ಚಟ್ನಿ ಹಾಕ್ಬಿಟ್ಟು ಸಾಸ್ ಜೊತೆನೂ ನೀವೇನು ಮಾಡ್ಬೋದು, ಮಕ್ಕಳಿಗೆ ಬಾಕ್ಸಿಗೂ ಹಾಕ್ಬೋದು. ನಾನು ಇವತ್ತಿಲ್ಲಿ ಸಾಂಬಾರು ಮಾಡಿದ್ದೆ, ಸಾಂಬಾರು ಜೊತೆ ತೊಗೊಂಡಿದ್ದೆ. ನಿಮಗೆ ಆ ದೋಸೆನ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ, ಅದ್ರ ಕ್ರಿಸ್ಪಿನೆಸ್ನು ಗೊತ್ತಾಗ್ತದೆ ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದದ ನೋಡಿ. ಎಲ್ಲರಿಗೆ ಒಂದೇ ಥರದ ದೋಸೆನೇ ಸೇರಲ್ಲ, ಒಬ್ರು ಕ್ರಿಸ್ಪಿ ಸಾಫ್ಟು, ನೀವು ಯಾವ ರೀತಿ ಬೇಕಾದರೂ ನೋಡಿ ದೋಸೆಯನ್ನು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಮಕ್ಕಳಿಗೆ ಬಾಕ್ಸಿಂಗ್ ಮಾಡೋ ಮುಂದೆ ಏನು ಅನ್ನಿಸ್ತಿರ್ತದ, ಹೆಲ್ದಿನೂ ಇರಬೇಕು, ಪ್ರೋಟೀನ್ ರಿಚ್ಚು ಇರಬೇಕು ಅಂತೇಳಿ. ಅದಕ್ಕೆ ಈ ರೀತಿನೂ ನೀವು ದೋಸೆಯನ್ನು ಖಂಡಿತನೂ ಮಾಡ್ಕೊಂಡು ನೋಡ್ರಿ. ಈ Dosa recipe ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.